ಸಿದ್ದರಾಮಯ್ಯ ಬಾಪ್ಪ, ನೀನು ಚಾಮುಂಡಮ್ಮನ ಊರವನ್ ತಾನೇ, ಬಾ ಅಲ್ಲಿ ನಾನು ಮಾತು ಕೊಟ್ಟಿಲ್ಲ ಅಂತ ಹೇಳು. ಚಾಮುಂಡೇಶ್ವರಿ ಬೆಟ್ಟಕ್ಕೆ ಬಂದು ನಾನು ಡಿ.ಕೆ. ಶಿವಕುಮಾರ್ ನಾನು 30 ತಿಂಗಳು ಅಂತ ನಾವಿಬ್ಬರು ಯಾವ ಮಾತುಕತೆಯೂ ಆಗಿಲ್ಲ, ನಾನೇ 5 ವರ್ಷ ಅಂದಲ್ಲ, ಬಾ ಮತ್ತೆ ಹೇಳು ದೇವ್ರ ಹತ್ರ. ಕರ್ನಾಟಕ ರಾಜಕಾರಣದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಆಗ್ತಾ ಇರ್ತಕ್ಕಂಥ ತಿರುವುಗಳು ಮತ್ತು ಒಳಬೇಗೆಗಳು ಇವುಗಳ ಬಗ್ಗೆ ನಿಮ್ಮ ಜೊತೆ ಚರ್ಚೆ ಮಾಡಬೇಕಂತಂಥೇಳಿ ಇವತ್ತು ತಮ್ಮನ್ನೆಲ್ಲ ಆಹ್ವಾನ ಮಾಡಿ ತಾವೆಲ್ಲ ಬಂದಿರುವಂಥದ್ದು ಬಹಳ ಸಂತೋಷ, ಸ್ವಾಗತ ನಿಮಗೆ. ಸ್ನೇಹಿತರೆ, ಇದೇನಾಗಿದೆ, ಪಕ್ಷಗಳ ಸಂಘರ್ಷ ಆಗಲಿ ಬೇಕಾದರೆ, ಆದರೆ ಇದು ಜಾತಿ ಸಂಘರ್ಷಕ್ಕೆ ತಿರುಗಿಸ್ತಾ ಇರ್ತಕ್ಕಂಥದ್ದು ಬಹಳ ದುರದೃಷ್ಟ, ಬಹಳ ದುರದೃಷ್ಟ ಇದು. ಯಾವತ್ತೂ ಈ ಥರ ಆಗಿಲ್ಲ. ಇದು ಕರ್ನಾಟಕದಲ್ಲಿ ರಾಜಕಾರಣ ನಿಜ ಚುನಾವಣೆಯಲ್ಲಿ ನಡೀತವೆ, ಸಮುದಾಯಗಳು, ಜಾತಿ, ಧರ್ಮ ಇವೆಲ್ಲ ನಡೀತವೆ. ಬಟ್ ಇಲ್ಲಿ ಒಂದು ಸರ್ಕಾರ ಅಧಿಕಾರ ಹಸ್ತಾಂತರದ ವಿಚಾರದಲ್ಲಿ ತಾನೇ ಕೊಟ್ಟಂಥ ವಚನ, ಆ ವಚನ ಭ್ರಷ್ಟವಾದಂಥ ಸಂದರ್ಭದಲ್ಲಿ ಏನೆಲ್ಲ ಮಾತುಗಳು ಬರ್ತಾ ಇದೆ ಅಂತ. ಮತ್ತು ನಮ್ಮ ಯತೀಂದ್ರ ಅವರು, MLC ಅವರು, ಸಿದ್ದರಾಮಯ್ಯನವರ ಮಕ್ಕಳು ಅವರು. ಈಗ ನೋಡಿ, ಎಲ್ಲ ಸ್ವಾಮಿಗಳು ಈಚೆ ಬಂದಿದ್ದಾರೆ, ಕೆಲವು ಸ್ವಾಮಿಗಳು. ಆದರೆ ಪರ್ಟಿಕ್ಯುಲರ್ ಆಗಿ ಇವರು ಯತೀಂದ್ರ ಅವರು ನಮ್ಮ ನಿರ್ಮಲಾನಂದ ಸ್ವಾಮಿಗಳು, ಆದಿಚುಂಚನಗಿರಿ ಧರ್ಮಪೀಠದ ಧರ್ಮಾಧಿಕಾರಿಗಳು, ಅವ್ರ ಬಗ್ಗೆ ಭಾಳ ಲಘುವಾಗಿ ಮಾತಾಡ್ತಕ್ಕಂಥದ್ದನ್ನು ನಾವ್ಯಾರೂ ಸಹಿಸ್ಲಿಕ್ಕಾಗಲ್ಲ. ನೋ ನೋ ಅಲ್ಲ. ಈಗ ಕಾಗಿನೆಲೆ ಪೀಠದವರು ಮಾತಾಡಿದ್ದಾರೆ, ಆಮೇಲೆ ಇನ್ನೊಬ್ಬರು ಸುಮಾರು 4-5 ಜನ ಸ್ವಾಮಿಗಳು ಮಾತಾಡಿದ್ದಾರೆ. ಅಂಥದ್ರಲ್ಲಿ ಯತೀಂದ್ರ ಅವರು why he targeted Nirmalananda Swami? It's not fair. ಪಾಪ ಪಾಪ ಯುವಕ ಇದ್ದೀಯಪ್ಪ ನೀನು, ಮತ್ತು ಈಗೇನಪ್ಪ ಅಂದರೆ ಸಿದ್ದರಾಮಯ್ಯನ ಪರವಾಗಿ ಅವರೊಬ್ಬರೇ ಬ್ಯಾಟ್ ಮಾಡ್ತಾ ಇರೋದು ಮಗ. ಮತ್ತು ಈಗೇನಾಗಿದೆ, ಎಲ್ಲ ವಿಷಮ ಪರಿಸ್ಥಿತಿಗಳಿಗೆ ಸಿದ್ದರಾಮಯ್ಯನವರೇ ನೇರ ಕಾರಣ ಆಗ್ತಾ ಇರ್ತಕ್ಕಂಥದ್ದು ಭಾಳ ದುರ್ದೈವ ಇದು, ದುರ್ದೈವ, ದುರ್ದೈವ. ಆಮೇಲೆ ಕೆಲವ್ರನ್ಕ ರಾಮ ರಾಮ ರಾಮ.
ಅಹಿಂದ ಅಂಥೇಳಿ ಕೆಲವರು ಅಹಿಂದ ನಾಯಕ ಸಿದ್ದರಾಮಯ್ಯ ಅಂಥ ವರ್ಚಸ್ವಿ ನಾಯಕನೇ ಕರ್ನಾಟಕದಲ್ಲಿ ಮತ್ತೊಬ್ಬ ಇಲ್ಲ ಅಂತಂತ ಹೇಳ್ತಾವ್ರಿಲ್ಲ ಅವರು. ನಾವು ಯಾರು ನಮ್ಮಲ್ಲಿ ರಾಮಚಂದ್ರಪ್ಪ ಅಂತ ಅವನು ಶೋಷಿತ ಸಮುದಾಯಗಳ ಅಧ್ಯಕ್ಷ ಅಂತೆ, ಅಹಿಂದ ಅವನೆಲ್ಲೂ ಒಂದು ಮೀಟಿಂಗ್ ಕರೆದಿದ್ದು ಕಾಣಲಿಲ್ಲಪ್ಪ ಎಲ್ಲೂ. ನಾವೆಲ್ಲ ಅಹಿಂದ ಅಲ್ವೇ? ಯಾವ ಮೀಟಿಂಗು ಇಲ್ಲ. ಸುಮ್ಮನೆ ಬೇಕು ಬೇಕಾದಾಗ ಇವ್ರಿಗೆ ಅಹಿಂದ, ಬೇಕು ಬೇಕಾದ ಶೋಷಿತ ಸಮುದಾಯಗಳ ಡಿಕ್ಲೇರ್ಡ್ ಅಧ್ಯಕ್ಷರುಗಳು ಇವರೆಲ್ಲ ಸಿದ್ದರಾಮಯ್ಯನ ಪರವಾಗಿ. ಇಂದ ಸಿದ್ದರಾಮಯ್ಯನವರು ವರ್ಚಸ್ಸು ಯಾವ್ಯಾವ ರೀತಿ ಇತ್ತು ನಿಮಗೆ ಗೊತ್ತಿಲ್ಲ ಅನ್ಕಾರಣ ಪಾಪ ನೀವೆಲ್ಲ ಈಚೆಗೆ ಆಚೆಗೆ ಬಂದಿರತಕ್ಕಂಥವ್ರು ನಮ್ಮ ಸ್ನೇಹಿತರುಗಳು. 1978ರಲ್ಲಿ ಆಯಿತಾ ಲೋಕಸಭಾ ಅಭ್ಯರ್ಥಿಯಾಗಿ ತಾವು 5,000 ಮತ ತೊಗೊಂಡಿದ್ರಿ ತಾವು, ನಿಮ್ಮ ವರ್ಚಸ್ಸು 5,000 ಮತ ಆಯಿತಾ. ಆಮೇಲೆ 1983ರಲ್ಲಿ ಚಾಮುಂಡೇಶ್ವರಿ ಕೆಂಪೀರೇಗೌಡರು ಅಂತಿದ್ರು, ಅವರು ನಮ್ಮ DCC bank ಅಧ್ಯಕ್ಷರಾಗಿಯೂ ಇದ್ದರು. ಒಬ್ಬರು ವರ್ಚಸ್ವಿ ಒಕ್ಕಲಿಗ ಸಮುದಾಯದ ನಾಯಕರಾಗಿದ್ದರು ಅವರು. ಈ GT ದೇವೇಗೌಡರು, ಸಿದ್ದೇಗೌಡರು ಅಂತಿದ್ದರು, ಮಹೇಶ್ ಅಂತ ಒಬ್ಬರು MLC ಆಗಿದ್ದರು, ಕೆಂಪೀರೇಗೌಡರು ಎಲ್ಲ ಒಕ್ಕಲಿಗ ಸಮುದಾಯದವರು. ಅವತ್ತು ನಿಮ್ಮನ್ನು ಕರ್ಕೊಂಬಂದರು, ಜಯದೇವರಾಜ ಅರಸ್ ಮೇಲೆ ನಿಲ್ಲಿಸಿ, ನಿಮ್ಮನ್ನು ಕಾಂಗ್ರೆಸ್ ಅಭ್ಯರ್ಥಿಯ ಮೇಲೆ ನಿಲ್ಲಿಸಿ 83ರಲ್ಲಿ ನಿಮ್ಮನ್ನು ಶಾಸಕರನ್ನಾಗಿ ಮಾಡ್ತಾರೆ. ಆ ನಂತರದಲ್ಲಿ ತಾವು ಮತ್ತೆ ಮತ್ತೆ ಮುಂದೆ ಪಶುಸಂಗೋಪನಾ ಮಂತ್ರಿ ಆಗ್ತೀರಾ, ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗ್ತೀರಾ. ಇದೆಲ್ಲದಕ್ಕೂ ಕಾರಣ ಯಾರು ಅಂತಂದರೆ ದೇವೇಗೌಡರು, HD ದೇವೇಗೌಡರು. ಇದೆಲ್ಲದಕ್ಕೂ ಕಾರಣ ರಾಮಕೃಷ್ಣ ಹೆಗಡೆಯವರು ಮತ್ತು HD ದೇವೇಗೌಡರು. ಮತ್ತು ಅದ್ರ ಜೊತೆಗೆ 94ರಲ್ಲಿ ನಿಮ್ಮನ್ನು ದೇವೇಗೌಡರು ಹಣಕಾಸು ಮಂತ್ರಿ ಮಾಡ್ತಾರೆ. ಭಾಳ ಪ್ರಭಾವಿ ಇಲಾಖೆ ಅದು. ಅದಕ್ಕೆ ನಿಮ್ಮನ್ನು ಅವತ್ತಿನ ದಿವಸ ಮಂತ್ರಿ ಮಾಡ್ತಾರೆ ಅವರು. ಅದ್ರ ಜೊತೆಗೆ ಲೇಬರ್ ಮಿನಿಸ್ಟ್ರು ಕೂಡ ಅವತ್ತಿನ ದಿವಸ ನಿಮಗೆ ಕೊಡ್ತಾರೆ. ಹಾಗೆಯೇ ನಿಮಗೆ ಭಾಳಷ್ಟು ರೀತಿಯಲ್ಲಿ ಒಕ್ಕಲಿಗ ಸಮುದಾಯ, ಕುರುಬ ಸಮುದಾಯಕ್ಕೆ ಸಹಾಯ ಮಾಡಿದೆ ಅವತ್ತಿನ ದಿವಸ.
ಆಮೇಲೆ 1991ರಲ್ಲಿ ನೀವು ಕೊಪ್ಪಳದಿಂದ MP ಸ್ಪರ್ಧೆ ಮಾಡಿದ್ರಿ. ಎಲೆಕ್ಷನ್ ಕೌಂಟಿಂಗ್ಗೆ ಬರಲಿಲ್ಲ ನೀವು, ಅಷ್ಟು ಜವಾಬ್ದಾರಿ ಮನುಷ್ಯ ನೀವು. ಎಲೆಕ್ಷನ್ ಕೌಂಟಿಂಗ್ಗೆ ಬರದೆ ಇನ್ಯಾವುದೋ ಹೋಗಿ ಒಂದು ಗೆಸ್ಟ್ ಹೌಸಲ್ಲಿ ಮಲಿಕೊಂಬಿಟ್ಟಿದ್ದೆ ಆರಾಮಾಗಿ. ಎಲೆಕ್ಷನ್ ಕೌಂಟಿಂಗ್ಗೆ ಹೋಗಲಿಲ್ಲ. ಮತ್ತು ಯಾರು ನಿಮ್ಮ ಪರವಾಗಿಲ್ಲಿ? ಯಾರೋ ನಿಮ್ಮ ಪರವಾಗಿ ಆವತ್ತಿನ ದಿವಸ ಇಲ್ಲದೇ ಇರೋರು ಇವತ್ತು ಅವ್ರು ನಿಮ್ಮ ಜೊತೆಲಿ ಇದ್ದಾರೆ, ನಿಮ್ಮ ಸೋಲಿಸ್ತವ್ರು ಅವತ್ತು. ಹಾಗಾಗಿ ಇವತ್ತು ಆಯ್ತಪ್ಪ, ನೀವು ಉಪಮುಖ್ಯಮಂತ್ರಿ ಇದ್ದಾಗಲೇ ಹೇಗಾದರೂ ಮಾಡಿ ಮುಖ್ಯಮಂತ್ರಿ ಆಗಿಬಿಡಬೇಕು, ನಾನು ಈ ರಾಜ್ಯದಲ್ಲಿ ಅಹಿಂದ ಸಮಾವೇಶ ಮಾಡಬೇಕು ಅಂತ ಹೊರಟ್ರಿ ನೀವು. ಹುಬ್ಬಳ್ಳಿಯಲ್ಲಿ ಅಹಿಂದ ಸಮಾವೇಶ ಭಾಳ ದೊಡ್ಡ ಮಟ್ಟದಲ್ಲಿ. ದೇವೇಗೌಡರು ಹೇಳಿದ್ರು, ನೋಡಪ್ಪ ನೀನು ಅಹಿಂದ ಮಾಡೋದಾದರೆ ಜನತಾ ಪಾರ್ಟಿಲೇ ಮಾಡು, ಪ್ರತ್ಯೇಕವಾಗಿ ಒಂದು ಯಾಕೆ ಮಾಡೋಕ್ಕೆ ಹೋಗ್ತೀಯಲ್ಲ, ಅದೇನೋ ನಮ್ಗೆ ಇಷ್ಟ ಇಲ್ಲಪ್ಪ ಇದು. ನೀನು ಒಂದು ಪಕ್ಷದ ನಾಯಕ, ನೀನು deputy chief minister, Dharam Singh government, ಆಯಿತಾ? ನಮ್ಮ ಸಹಕಾರದಿಂದ ಇವತ್ತು ಕಾಂಗ್ರೆಸ್ ಮತ್ತು JDS ಸೇರಿ ಸರ್ಕಾರ ಮಾಡ್ತಾಯಿದ್ದೀವಿ. ನೀನು ಭಾಳ deputy chief minister with finance department, ನೀನು ಯಾಕಪ್ಪ ಹೀಗೆ ಆಗ ಧಿಕ್ಕರಿಸ್ತಾರೆ ಸಿದ್ದರಾಮಯ್ಯ. ಧಿಕ್ಕರಿಸಿ ಹುಬ್ಬಳ್ಳಿಯಲ್ಲಿ ದೊಡ್ಡ ಸಮಾವೇಶ ನಡೀತದೆ. ಅವತ್ತೇ ದೇವೇಗೌಡರು ಬೇಜಾರು ಮಾಡಿಕೊಂಡ್ರು, ಇವನು ಬೇರೆ ಪಾರ್ಟಿನೇ ಮಾಡಲಿಕ್ಕೆ ಹೊರಟಿದ್ದಾರೆ ಅಂತಂತೇಳಿ ಮುಖ್ಯಮಂತ್ರಿ ಗಿರಿಯಿಂದಲೂ ತೆಗೆದು ಆಚೆ ಹಾಕ್ತಾರೆ. JDS ಪ್ರಾಥಮಿಕ ಸದಸ್ಯದಿಂದಲೂ ಕೂಡ ನಿಮ್ಮನ್ನು ತೆಗೆದು ಹಾಕ್ತಾರೆ. ಆಗ ನಿಮಗೆ ಯಾರು ಅವತ್ತು ಅವಕಾಶ ಕೊಟ್ಟಿತ್ತು? ಎಲ್ಲವನ್ನೂ ಕಳೆದುಕೊಂಡು ಬೀದಿಲಿ ನಿಂತಿದ್ದಂಥ ಸಿದ್ದರಾಮಯ್ಯನಿಗೆ ಅವತ್ತು ಯಾರಪ್ಪ ನಿಮ್ಮನ್ನು ಕಾಂಗ್ರೆಸ್ಸಿಗೆ ಬನ್ನಿ ಅಂತ ಬಹಿರಂಗವಾಗಿ ಕರ್ಕೊಂಬಂದವರು? ನಾವುಗಳೇ. ಭಾಳ ಜನ ಹೇಳಿದ್ರು, ಯಾಕೆ ಈ ದುರಂಕಾರಿನ ಕರ್ಕೊಂಬರ್ತಾ ಇದೆಯಾ ಕಾಂಗ್ರೆಸ್? ಇಲ್ಲ, ಇರಲಿ ಇರಲಿ, ಬ್ಯಾಕ್ವರ್ಡ್ ಕ್ಲಾಸ್ ಅಂತ. ಕೊನೆ ನಿನಗೆ ಯಾರ್ಯಾರು ಸಹಾಯ ಮಾಡಿದ್ರು ಅವರೋ ಒಬ್ಬೊಬ್ಬರು ನಾವು ಮುಗಿಸ್ತಾ ಬಂದೆ, ಏನಪ್ಪ. ಆಮೇಲೆ ಆ ಸಂದರ್ಭದಲ್ಲಿ ಕಾಂಗ್ರೆಸ್ಗೆ ನೀವು ಬರಬೇಕು ಅಂತಂಥೇಳಿ ಸೋನಿಯಾ ಗಾಂಧಿಯವ್ರಿಗೆ ಇದೇ DK Shivakumar, ಇದೇ ನೀವು ಅಹಿಂದ ಮಾಡೋಕ್ಕೆ ಮುಂಚೆನೇ DK Shivakumar ಸುಮಾರು 5 ಪುಟಗಳ ಕಾಗದ ಬರೀತಾರೆ ಅವತ್ತು ಸೋನಿಯಾ ಗಾಂಧಿಯವ್ರಿಗೆ, ಸಿದ್ದರಾಮಯ್ಯನ ಕಾಂಗ್ರೆಸ್ಸಿಗೆ ಸೇರಿಸ್ಕೊಳ್ಳಿ, ಸೇರಿಸ್ಕೊಳ್ಳೋದ್ರಿಂದ ಕಾಂಗ್ರೆಸ್ಸಿಗೆ ಶಕ್ತಿ ಬರುತ್ತೆ ಅಂತಕ್ಕಂಥ 5 ಪುಟಗಳ ಪತ್ರವನ್ನು ಅವತ್ತಿನ ದಿವಸ ಡಿ.ಕೆ. ಶಿವಕುಮಾರ್ ಅವರು ಸೋನಿಯಾ ಗಾಂಧಿಯವರಿಗೆ ಪತ್ರ ಬರೀತಾರೆ. ಅದು ಭಾಳ ದೊಡ್ಡದು ಅವ್ರ ಪಾತ್ರ ಅವತ್ತಿನ ದಿವಸ. ಸಿದ್ದರಾಮಯ್ಯ ಕಾಂಗ್ರೆಸ್ ಸೇರ್ಬೇಕಾದ್ರೆ ಡಿ.ಕೆ. ಭಾಳ ಭಾಳ ದೊಡ್ಡ ಪಾತ್ರ. ಬಟ್ ಇವತ್ತು ಅವ್ರಿಗೆ ನೀವು ಕೈ ಕೊಡ್ತಾ ಇರ್ತಕ್ಕಂಥದ್ದು ಸರಿಯಲ್ಲ. ಅವತ್ತು ಎಸ್.ಎಂ. ಕೃಷ್ಣ, ಆಮೇಲೆ DKಶಿ, BL Shankar, Vokkaliga ಸಮುದಾಯದವರು ಕೂಡ ಅವರು ನೀವು ಕಾಂಗ್ರೆಸ್ ಸೇರಬೇಕು ಅಂತಕ್ಕಂಥ ನನ್ನ ಒತ್ತಾಯ ಅವತ್ತಿನ ದಿವಸ. ಆಯಿತಾ ಸರ್? ಆಮೇಲೆ ಬೈತಾನೆ ಇರ್ತಾರೆ ಇವರು BJPಗೆ. BJP ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇರ್ತಕ್ಕಂಥ ಜಾತಿವಾದಿ ಪಾರ್ಟಿ ಹಾಗೆ ಹೀಗೆ ಅಂತ ಪಾಪ ಬೈತಾನೇ ಇರ್ತಾರೆ, ಬೈತಾನೇ ಇರ್ತಾರೆ. ನೀವು ಎಷ್ಟು ಥರ ಸಹಾಯ ಮಾಡಿದಿರಿ BJPಗೆ, ಎಷ್ಟೆಷ್ಟು ಥರ ಸಹಾಯ ಮಾಡಿದ್ರಿ BJP ಅಧಿಕಾರಕ್ಕೆ ಬರೋಕ್ಕೆ ಕರ್ನಾಟಕದಲ್ಲಿ ನೀವು? ಹಾಂ, 2008ರಲ್ಲಿ BJP ಕೇವಲ 110 ಸೀಟ್ ಗೆಲ್ತಾ ಹೋತು. ಅವತ್ತು 8 ಜನ ಇಂಡಿಪೆಂಡೆಂಟ್ಸ್ ನಿಮ್ಮ ಶಿಷ್ಯರೇ ಆಯ್ಕೆಯಾಗಿದ್ರು. ಯಾರ್ಯಾರು? ಸುಧಾಕರ್ ಹಿರಿಯೂರು, ಆಮೇಲಿಂದ ಶಿವರಾಜ್ ತಂಗಡಗಿ, ವರ್ತೂರ್ ಪ್ರಕಾಶ್, ಆರ್ ವೆಂಕಟರಮಣಯ್ಯ ಪಾವಗಡ, ಕೂಳಿಹಟ್ಟಿ ಶೇಖರ್ ಹೊಸದುರ್ಗ, ನರೇಂದ್ರ ಸ್ವಾಮಿ ಮಳವಳ್ಳಿ. ಇವ್ರನ್ನೆಲ್ಲ ಯಾರು ಕಳಿಸ್ತವರು BJPಗೆ? ಯಾರು ಸ್ವಾಮಿ ಇವ್ರನ್ನ ಕಳಿಸಿದ್ದು? ನಿಮ್ಮ ಶಿಷ್ಯರು. ಈಗಲೂ ಅವರಿಗೆಲ್ಲ ಮಂತ್ರಿಗಿರಿ ಕೊಟ್ಟಿದ್ದೀರಿ ಆ ಕೃತಜ್ಞತೆಗೆ ನೀವು. ಆ ಕೃತಜ್ಞತೆಗೆ ಈಗಲೂ ಅವರಿಗೆಲ್ಲ ಮಂತ್ರಿ ಇಲ್ವೇ? ತಂಗಡಗಿ ಮಂತ್ರಿ ಇಲ್ವೇ? ಹ್ಞೂ ಹ್ಞೂ ಹಾಂ. ಹಾಗೆ ನೀವೇ ಇವತ್ತೊಂದು ದಿವಸ ಇವರನ್ನೆಲ್ಲ 2008ರಲ್ಲಿ ಇಂಡಿಪೆಂಡೆನ್ಸನ್ನು ಕಳಿಸಿ ಆವತ್ತು BJP ಅಧಿಕಾರಕ್ಕೆ ಬರಬೇಕು ಅಂತ, ಯಡಿಯೂರಪ್ಪನವರು ಅಧಿಕಾರಕ್ಕೆ ಬರೋಕ್ಕೆ ಸಹಾಯ ಮಾಡಿದ್ದು ನೀವೇ ಅಲ್ವೇ ಸಿದ್ದರಾಮಯ್ಯ? ಹೂ ಹೂ ಹೂ. ಈಗ ಅಹಿಂದ ಅಂತೆ, ಅಹಿಂದ ನಾಯಕ ಅಂತೆ, ಪ್ರಭಾವಿ ನಾಯಕ. ಅಯ್ಯೋ ನಿನ್ನ ಪ್ರಭಾವಿ ನಾಯಕ ಮತ್ತು ಚಾಮುಂಡೇಶ್ವರಲ್ಲಿ ಯಾಕೆ ಸೋತೆ? ಏನಪ್ಪ ಪ್ರಭಾವಿ ನಾಯಕರು 2004ರಲ್ಲಿ ಅದು ಯಾಕಪ್ಪ ಸೋತೆ ಇಲ್ಲಿ ಚಾಮುಂಡೇಶ್ವರಿಲೇ? ಏನಪ್ಪ 2018ರಲ್ಲಿ ಚಾಮುಂಡೇಶ್ವರಲ್ಲಿ 36,000 ಮತಗಳಿಂದ ಸೋತ್ರಿ. ಮೈಸೂರು ಇಲ್ಲಿಂದ ಓಡೋಗಿರಿ ಬದಾಮಿಗೆ. ಅಲ್ಲಿ ಪಾಪ ನಮ್ಮ ಸೀನಿಯರ್ ನನ್ನ ಜೊತೆ ಬಂದವರು ಅವರು, ನನ್ನ ಜೊತೆ MLA ಆಗಿ, ಮಂತ್ರಿಯಾಗಿ, ಗುಂಡೂರಾಯರ ಸರ್ಕಾರದಲ್ಲಿ, ಕೃಷ್ಣ ಅವ್ರ ಸರ್ಕಾರ, ಬಿ ಚಿಮ್ಮನಕಟ್ಟಿ ಸಮಾಜದವನು, ಅವನ್ನ ಹೋಗಿ ತುಳಿದ್ರಿ ಅಲ್ಲಿ, ಅವನಿಗೆ ಟಿಕೆಟ್ ತಪ್ಪಿಸಿ ನೀವು ಅಲ್ಲಿ ತೊಗೊಂಡು ಗೆದ್ರಿ. ಎಷ್ಟಲ್ಲಿ ಗೆದ್ರಿ ಮಹಾ? 2600 ಓಟಲ್ಲಿ ಗೆದ್ರಿ. ನಿಮ್ಮ ವರ್ಚಸ್ಸು ಕರ್ನಾಟಕದಲ್ಲಿ, ನಿಮ್ಮ ವರ್ಚಸ್ಸು. ಒಬ್ಬನ ತುಳಿದು ಒಬ್ಬ ಸಮಾಜದವನ್ನ ಸುಮಾರು ಈ ಮೊನ್ನೆ ಎಲೆಕ್ಷನಲ್ಲಿ 7-8 ಜನಕ್ಕೆ ಟಿಕೆಟ್ ತಪ್ಪಿಸಿದ್ರಿ ನೀವು. ಕುರುಬ ಸಮಾಜದವರೇ ಕೊಟ್ಟು ನಿಮ್ಮನ್ನ ಯಾರೋ ಬೈರತಿ ಸುರೇಶ್ ಅನ್ನೋನ್ನ ಮಂತ್ರಿ ಮಾಡಿ ಇಟ್ಕೊಂಡಿದ್ದಾರೆ. ಹಾಂ, ಏನಪ್ಪ ಸ್ವಾಮಿ, ಅಯ್ಯಯ್ಯೋ ದೇವ. ಆಯಿತಾ. ಈ ಕಳೆದಲ್ಲಿ BJPಗೆ ನಾವೇ ಇದು ಹೋಗಿ ಓಟ್ ಕೊಟ್ಟಲ್ಲಿ ಯಾವತ್ತದು ನಾವೆಲ್ಲ JDSಇಂದ 18 ಎಸ್. ಅವಾಗ ಏನು ಮಾಡಿದ್ರಿ ನೀವು? ಕಾಂಗ್ರೆಸ್ಸಿಂದ 14 ಜನ ಕಳಿಸಿಲ್ವ ಸ್ವಾಮಿ? ಬೈರತಿ ಬಸವರಾಜ್ ಯಾರು, ಆರ್ ಶಂಕರ್ ಯಾರು, ನಿಮ್ಮವರೇ ಅಲ್ವೇ? 14 ಜನನ ಕಾಂಗ್ರೆಸ್ಸಿಂದ ಕಳಿಸಿ ಯಡಿಯೂರಪ್ಪನವ್ರನ್ನ ಚೀಫ್ ಮಿನಿಸ್ಟರ್ ಮಾಡಲಿಲ್ವೇ? ಓಹೋ, BJP ಜಾತಿವಾದಿ ಪಾರ್ಟಿ, ಏನೇನೋ ಬಾಯಿಗೆ ಬಂದಾಗ ಮಾತಾಡ್ತಿರಲ್ರಿ. ಶಿವಮೊಗ್ಗ ಜಿಲ್ಲೆ BS ಯಡಿಯೂರಪ್ಪನವ್ರ ಮಗ, ಹಾಂ, ಯಾರವರು? ವಿಜೇಂದ್ರ. ವಿಜಯೇಂದ್ರನ ಗೆಲ್ಸೋಕ್ಕೆ ಒಬ್ಬನ ಕುರುಬನಿಗೆ ಟಿಕೆಟ್ ತಪ್ಪಿಸ್ಬಿಟ್ರಿ ಸರಿಯಾದವನಿಗೆ, ವಿಜಯೇಂದ್ರ ಗೆಲ್ಲಿ ಅಂತ. ಹಾಂ, ಹೀಗೆ ಅಹಿಂದ ಜನಗಳಿಗೆ ತೊಂದರೆ ಕೊಟ್ಟು BJPಗೆ ಸಹಾಯ ಮಾಡುವಂಥ ನೀನ್ಯಾವ ಅಹಿಂದ ನಾಯಕಪ್ಪ, ಬರೀ ಬುಡಂಗಿ. ಹೇ ರಾಮ, ಆಯಿತಾ. 2014 ಪಾರ್ಲಿಮೆಂಟ್ ಎಲೆಕ್ಷನ್, ನಾನು ಎರಡನೇ ಬಾರಿ ಕ್ಯಾಂಡಿಡೇಟ್ ಆಗಿದ್ದೆ. ನನ್ನನ್ನು ಸೋಲಿಸಿದವ್ರು ಯಾರು? ನೀವೇ ಅಲ್ವೇ? ಪ್ರತಾಪ್ ಸಿಂಹನಿಗೆ ಸಪೋರ್ಟ್ ಮಾಡಲಿಲ್ಲ ನೀವೇ ಅವತ್ತು. ಪ್ರತಾಪ್ ಸಿಂಹನಿಗೆ ಸಪೋರ್ಟ್ ಮಾಡಿ ಗೆಲ್ಲಿಸಿದವ್ರು ಯಾರ್ರೀ? ಸಿದ್ದರಾಮಯ್ಯ, ನೀನೇ ಅಲ್ವೇನಪ್ಪ? ಆಯಿತಾ. 2019ರಲ್ಲಿ MP ಗೆದ್ದಿದ್ದೆ 2 ಸೀಟು, ಪ್ರಭಾವಿ ನಾಯಕ ಸಿದ್ದರಾಮಯ್ಯ 2 ಸೀಟಲ್ಲಿ ಕರ್ನಾಟಕದಲ್ಲಿ. 24ನೇ ಇಸ್ವಿಲಿ 9 ಸೀಟ್ ಗೆದ್ದವೆ. ಪ್ರಭಾವಿ ನಾಯಕ, ವರ್ಚಸ್ವಿ ನಾಯಕ. ಏನಪ್ಪ? ಹಾಂ, ಅದರಲ್ಲೂ ಏನು 2024 ಅಂದರೆ ಓಹೋಹೋ, ನಿಮ್ಮ ಗ್ಯಾರಂಟಿ, ಗೃಹಲಕ್ಷ್ಮಿ, ಜ್ಯೋತಿ, ಶಕ್ತಿ ಎಲ್ಲ ಕೊಟ್ಟು ಯಾಕಪ್ಪ ಬಿದ್ಕೋತು ಕೆಳಕ್ಕಿಟ್ಟು?
ನಡೆದಂತೆ ನಡೆದಿದ್ದೇನೆ, ನುಡಿದಂತೆ ನಡೆದಿದ್ದೇನೆ. ಏನು ರೀ, ಅಯ್ಯೋ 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 ಅಯ್ಯೋ, ಥೂ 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 ಥೂ. ಹ್ಞೂ ಹ್ಞೂ ಹಾಗಾಗಿ 2018ರಲ್ಲಿ 83 ಸೀಟ್ ಗೆದ್ರಿ ಅಷ್ಟೇ ನೀವು. ಎಲ್ಲರನ್ನು ಕಳಿಸಿ ಅತ್ತಾಗಿತ್ತಾಗಿ ಈಗ ನೀವು ರಾಷ್ಟ್ರ ನಾಯಕರು ಏನೋ ರಾಜ್ಯ ಇದೇನೋ ಮತ್ತೆ ಹೋಗ್ತಾ ಇದ್ದೀರಿ. ದಯವಿಟ್ಟು ಕೇಳಿ, ಇಲ್ಲಿ ಕಾಂಗ್ರೆಸ್ಸೇ ಅಹಿಂದ ರೀ, ಕಾಂಗ್ರೆಸ್ಸೇ ಅಹಿಂದ. ಬಟ್ ಏನಿದೆ ಇಲ್ಲಿ ಕಾಂಗ್ರೆಸ್ಸಲ್ಲಿ ನಿಮ್ಮ ಕುಹಕತನದಿಂದ ಇವತ್ತೆಲ್ಲಿದ್ದಾರೆಲ್ಲ? ಲೆಫ್ಟ್ ಎಲ್ಲಿದ್ದಾರೆ ಶೆಡ್ಯೂಲ್ ಕಾಸ್ಟಲ್ಲಿ? ರೈಟ್ ಎಷ್ಟು ಪರ್ಸೆಂಟ್ ಇದ್ದಾರೆ? ಕುರುಬರು ಎಷ್ಟು ಪರ್ಸೆಂಟಿಗೆ ಬರ್ತಾರೆ ನೆಕ್ಸ್ಟು? ಇವೆಲ್ಲ ಇದೆ. ನಿಮ್ಮ ವರ್ಚಸ್ವಿತನ ಉಳಿದಿಲ್ಲ ಮಿಸ್ಟರ್ ಸಿದ್ದರಾಮಯ್ಯ. ಸುಮ್ಮನೆ ಬುಡಂಗಿ ಮಾತಾಡ್ತಾ ಇದ್ದೀರಾ, ಯಾರ್ಯಾರ ಕೈಲೋ ಮಾತಾಡಿಸ್ತಾರೆ. 2013ನೇ ಇಸ್ವಿಲಿ ಸಿದ್ದರಾಮಯ್ಯ ಅಹಿಂದ ಕೊರಟಗೆರೆಯಲ್ಲಿ ಪರಮೇಶ್ವರನ ಸೋಲಿಸ್ತವ್ರು ಯಾರು? ಕಾಂಪಿಟೀಷನಿಗೆ ಬರ್ತಾನೆ ಅಂತ. ಇದೇ ಪ್ರದೇಶ ಕುರುಬರ ಸಂಘದ ಪದಾಧಿಕಾರಿಗಳೆಲ್ಲ ಹೋಗಿ ಕೊರಟಗೆರೆಯಲ್ಲಿ ಪರಮೇಶ್ವರನ ಸೋಲಿಸ್ತಿಲ್ವೇನ್ರಿ? ಹಾಂ, ಅಹಿಂದ ನಾಯಕ. ಓ, ಅಹಿಂದಾದವ್ರಿಗೆ ಪೆಟ್ಟು ಕೊಡ್ತಾನೆ ಕೊಡ್ತಾನೆ ಅಹಿಂದ ನಾಯಕ, ವರ್ಚಸ್ವಿ ನಾಯಕ. ಸಿದ್ದರಾಮಯ್ಯ ಇಲ್ಲದವ್ರು ಕಾಂಗ್ರೆಸ್ಸೇ ಇಲ್ಲ, ಸಿದ್ದರಾಮಯ್ಯನಿಂದ ಬಂದ್ಬಿಟ್ಟಿದೆ ಅಂತ ಮೊನ್ನೆ ಕರ್ನಾಟಕದಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೊಟ್ಟಂಥದ್ದು ಕಾಂಗ್ರೆಸ್ಗೆ ಮ್ಯಾಂಡೇಟೇ ಹೊರತು ನಿಮಗೆಲ್ಲ mandate Mister Siddaramaiah. The mandate was given to the Congress, not to Mister Siddaramaiah. ಅದನ್ನ ಯಾರು ಆ ಪಾಪ ರಾಜಣ್ಣ ಇವೆಲ್ಲ ಇದು ಸಿದ್ದರಾಮಯ್ಯದವ್ರು ಕಾಂಗ್ರೆಸ್ಸೇ ಇಲ್ವಂತ. ಎಲ್ಲಿದ್ದೇನ್ರಿ ಇವ್ರು ಕಾಂಗ್ರೆಸ್ ಸಿಕ್ಕತ್ತೆ? ಈ ಚಮಚಾಗಿರಿ ಭಾಷಣಗಳು ಒಬ್ರಿಗಿಂತ ಒಬ್ಬರು. ಅಪ್ಪ ರಾಜಣ್ಣ ಸೀನಿಯರ್ ಫೆಲೋ, ಒಂದು ನಾಯಕ ಸಮುದಾಯದ ನಾಯಕ ಅವನು. ಅವನು ಸಿದ್ದರಾಮಯ್ಯದವ್ರು ಕಾಂಗ್ರೆಸ್ಸೇ ಇಲ್ವಂತ. ಯಾರೇ ನೀವು? ಹಾಗಾದರೆ ಸಿದ್ದರಾಮಯ್ಯ ಇಲ್ಲದೆ ಕಾಂಗ್ರೆಸ್ ಇರಲಿಲ್ವೇ? ಸರ್ಕಾರ ಇರಲಿಲ್ವೇ? ನಾವೆಲ್ಲ ಇರಲಿಲ್ವೇ? ದೇವರಾಜರ್ಸ್, ಅಯ್ಯೋ ದೇವರಾಜರ್ಸಿಗೆ ಏನೋ ಮಾಡಿದ್ರೆ ಇನ್ನೆಷ್ಟೋ ದಿವಸ ಉಳಿಸ್ಬಿಡಿ, ದೇವರಾಜರ್ಸಿಗೆ ಸಮ ಅಂತೆ. ದೇವರಾಜರ್ಸರ ಪಾದದ ಧೂಳಿಯೂ ಇಲ್ಲಪ್ಪ ನೀನು. ನಾನು ನೋಡಿ ದೇವರಾಜರ್ಸ್ ನನ್ನನ್ನು ಬೆಳೆಸ್ತವ್ರು. ನನ್ನ ತಲೆದಿಂಬ ಹತ್ರನೇ ದೇವರಾಜರ್ಸ್ ಫೋಟೋ ಇಟ್ಕೊಂಡಿದ್ದೀನಿ, ನೆನೆಸ್ತೀನಿ. ನೀವು ನಿಮ್ಮನ್ನು ಬೆಳೆಸಿದಂಥ ದೇವೇಗೌಡರು ನೆನೆಸ್ಕೋತೀರೇನ್ರಿ ನೀವು? ಬಾಯಿಗೆ ಬಂದಾಗ ಮಾತಾಡ್ತೀರ ದೇವೇಗೌಡರ ವಿಚಾರದಲ್ಲಿ. ಪಾಪ ದೇವೇಗೌಡರು 2014ನೇ ಇಸ್ವಿ ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ನನಗೆ ಗೊತ್ತಿದೆ, ನನ್ನ ಎದುರಿಗೇನೆ, ಸಿದ್ದರಾಮಯ್ಯ ಮೈಸೂರಿಗೆ ನನಗೆ ಜಾಗ ಕೊಡಪ್ಪ, ನಾನು ಬರ್ತೀನಲ್ಲಿ. ಯಾಕೆಂದರೆ ಹಾಸನ ಮೊಮ್ಮಗ ನಿಂತ್ಕೊಂಡ್ಬಿಟ್ಟ, ಇನ್ನೊಂದು ಕಡೆ ಅಳಿಯ ನಿಂತ್ಕೊಂಡ್ಬಿಟ್ಟ, ಯಾರು, ನಾನು ಬರ್ತೀನಿ ಇಲ್ಲಿ ಬರ್ತೀನಪ್ಪ.
2018, 2018.
18, ನಾನು 19, 19. ಯಾಕೆ ನಾನು ದೇವೇಗೌಡರ ಜೊತೆ ಇದ್ದೆ, ಅವತ್ತು ಪಕ್ಷದ ಅಧ್ಯಕ್ಷ ಇದ್ದೆ ನಾನು. ಪರಿಪರಿಯಾಗಿ ಕೇಳಿಕೊಂಡ್ರಿ, ಸಿದ್ದರಾಮಯ್ಯ ನಾನು ಬಿಟ್ಬಿಡಪ್ಪ ಮೈಸೂರು, ಆ ಮೈಸೂರು ಜನಕ್ಕೂ ಭಾಳ ಪ್ರೀತಿ ಇತ್ತು ಅವ್ರು ದೇವೇಗೌಡರು ಬರಲಿ ಅಂತಕ್ಕಂಥದ್ದು. ಬಟ್ ಏನು ಮಾಡಿದ್ರಿ ನೀವು? ಕೊಡಲಿಲ್ಲ ಅವತ್ತು. ಇವ್ರು ಕರ್ಕೊಂಬಂದು ನಿಲ್ಲಿಸಿದ್ರು, ಯಾರನ್ನ? ವಿಜಯಶಂಕರ್ನ ಕರ್ಕೊಂಬಂದು. ಅದು ದೇವೇಗೌಡರು ನಿಮ್ಮ ಇಡೀ ಬೆಳವಣಿಗೆ ಕಾರಣರಾದಂಥವ್ರನ್ನ ಧಿಕ್ಕರಿಸ್ತಿರಲ್ಲ, ಕೃತಜ್ಞತೆಯೇ ಇಲ್ಲದ ಕೃತಜ್ಞತೆ ಹೀನ ನಾಯಕ ನೀನು. ಕೃತಜ್ಞತೆಯೇ ಇಲ್ಲ ಕಣ. ಕೃತಜ್ಞತೆ ಬೇಡವನ್ರಿ ಒಬ್ಬ ಮನುಷ್ಯನಿಗೆ. ಯಾರು ಸಹಾಯಕ? ನಮ್ಮ ದೇವರಾಜ ಅರಸು ಹೇಳೋರು ನಮಗೆ, ಅವಾಗೇನು ಯಾರಿಗೂ ಕಾರಿರಲಿಲ್ಲ, ಬಸ್ಸಲ್ಲಿ ಹೋಗೋವು ನಾವು. ನೋಡ್ರಿ, ಕೃತಜ್ಞತೆ ಇರು ಮನುಷ್ಯನಿಗೆ. ಕೃತಜ್ಞತೆ ಎಲ್ಲಿಗೆ ಅಂತಂದರೆ, ನೀವು ಬಸ್ ಹತ್ತಾಗ ರಶ್ ಇರ್ತದೆ, ಯಾವನಾದರೂ ಬಂದು ಬಾ ಕೂತ್ಕೊಳ್ಳಿ ಸರ್ ಅಂದ್ರಲ್ಲ, ಅವನ್ನೂ ಕೂಡ ಮನಸ್ಸಲ್ಲಿ ಇಟ್ಕೊಂಡು ಸಹಾಯ ಮಾಡಬೇಕು ಅನ್ನೋರು. ಅಂಥವ್ರ ಹತ್ರ ಬೆಳೆದವ್ರಿ ನಾವು. ಓ ಇನ್ನೇನೋ ದೇವರಾಜ ಅರಸಿಗೆ ಸಮ ಇವರು, ಎಲ್ಲಿ ಸಮಾನಪ್ಪ? ಕಂಟಿನ್ಯೂಟಿಯಲ್ಲಿ ನಿಂದು ನೀವೇ ಸೋತ್ರಲ್ಲ. Devaraj Urs continuous 78 to 78, 78 to 80, continuous 8 years. ನೀವೆಲ್ಲಿದ್ದೀರಾ? ಸುಮ್ಮನೆ ಬೊಗಳೆ ಹೊಡ್ಕೊಂಡು ಯಾವ್ಯಾವ ಈ ಚಿಲ್ಲರೆಗಳು ಚಮಚಗಳದೇ ದೊಡ್ಡ ಗಲಾಟೆ ಇಲ್ಲಿ ಕತ್ಕೊಂಡು. ಓ ಸಿದ್ದರಾಮಯ್ಯ ದೇವರಾಜರ್ಸಿಗೆ ಸಮ. ಹಾಂ, ದೇವರಾಜರ್ಸ್ಗೆ ಈ ತನಕ ಸಾಟಿಯಾದಂಥ ಒಬ್ಬ ನಾಯಕ ಬರಲಿಕ್ಕೆ ಆಗಿಲ್ಲ ಇಲ್ಲಿ. ಅದರ ಹತ್ತತ್ರ ಬಂದವರು ನಮ್ಮ ಎಸ್.ಎಂ. ಕೃಷ್ಣ ಸಾಹೇಬರು, ಭಾಳಷ್ಟು ಕಾರ್ಯಕ್ರಮಗಳ ಕೊಟ್ಟಂಥವ್ರು. ನೀವೆಲ್ಲ 5 kg ಅಕ್ಕಿ ಕೊಟ್ಬಿಟ್ಟು ಅಯ್ಯೋ ಕೊಟ್ಟೆ ಕೊಟ್ಟೆ ಏನು ಕೊಟ್ಟರು? ಪುಣ್ಯಾತ್ಮ ದೇವರಾಜರಸು 21 ಲಕ್ಷ ಎಕರೆ ಭೂಮಿ ಕೊಟ್ಟರು. ಬಂಗಾರಪ್ಪ 10 ಪೇಚಿ 10 HP power ಕೊಟ್ಟ. ಅದು ನೀವೇನ್ರಿ ಕೊಟ್ಟಿರಿ? ಸುಮ್ಮನೆ ಯಾವ್ಯಾವ 5 kg ಅಕ್ಕಿ 5 kg ಯಾರಪ್ಪ? ಹಾಗಾಗಿ ಇವತ್ತು ಡಿ.ಕೆ. ಶಿವಕುಮಾರ್ಗೆ ಅಧಿಕಾರ ಹಸ್ತಾಂತರ ಆಗಲೇಬೇಕು. ಯಾಕೆಂತಂದರೆ ಕಟ್ಟರ್ ಕಾಂಗ್ರೆಸ್ಸಿಗ, ಒಬ್ಬ ನಿಷ್ಠಾವಂತ ಕಾಂಗ್ರೆಸ್ಸಿಗ, ನಿನಗೆ ಕಾಂಗ್ರೆಸ್ ಮೇಲೂ ನಿಷ್ಠ ಇಲ್ಲ, ನಿಷ್ಠೆ ಇಲ್ಲ ಸಿದ್ದರಾಮಯ್ಯ, ಕಾಂಗ್ರೆಸ್ ಮೇಲೂ ನಿಷ್ಠ ಇಲ್ಲ, ಅಧಿಕಾರದ ಹಪಾಹಪಿ ನಿನಗಷ್ಟೇ. ಕಾಂಗ್ರೆಸ್ಸು ಇಲ್ಲ, JDS ಇಲ್ಲ, ಯಾವುದೂ ಇಲ್ಲ, ಅಧಿಕಾರದ ಹಪಾಹಪಿ. ಅಧಿಕಾರ ಕೊಡ್ರಿ, ಯಾರ ಜೊತೆಗಾದ್ರು ಬರ್ತೀನಿ ನಾನು, ಯಾರ ಜೊತೆಗಾದ್ರು ಬರ್ತೀನಿ ಅಂತ. ಯಾಕೆಂದರೆ ಕಾಂಗ್ರೆಸ್ಸಿಂದ ಉದ್ದಕ್ಕೂ ನೀನು BJPಗೆ ಸಹಾಯ ಮಾಡ್ತಾ ಬಂದಿದ್ದೆ. ಇವತ್ತಿಗೂ ಇಲ್ಲಿ ವರುಣದಲ್ಲಿ ಯಾರ ಸಹಾಯದಿಂದ ಗೆದ್ರಿ? ಇದೇ ಯಡಿಯೂರಪ್ಪನವರು. ಅವ್ರ ಶಿಷ್ಯ ಯಾರೋ ನಿಂತುಬಿಟ್ಟಿದ್ದ, ಸ್ವಾಮಿಗಳ ಶಿಷ್ಯ ಕಾಪುನ ತಣ್ಣಗೆ ಮಾಡಿಸಿದ್ದಿಲ್ಲಿ ಸುತ್ತೂರು ಸ್ವಾಮಿಗಳ ಪಾದ ಹಿಡಿದ ಮೇಲೆ ತಣ್ಣಗಾಯ್ತದ್ದು. ಹಾಂ, ಅಯ್ಯೋ ಯಾವ ಮಠಾಧಿಪತಿ ಅಂದ್ವಿ. ಅಯ್ಯ ಅಲ್ಲಿ ಹೋಗಿ ಇದ್ರ ನೀ ಬೈ ಎಲೆಕ್ಷನಲ್ಲಿ ನಾನೇ ಕರ್ಕೊಂಡು ಹೋಗಿದ್ದೆ ನೀನು ಉಡುಪಿಗೆ ಹೋಗಿ ಅಲ್ಲಿ ಉಡುಪಿ ಸ್ವಾಮಿಗಳ ಪಾದ ಹಿಡಿದೆ ನೀನು. ಹೊರಗಡೆ ಒಂಥರ, ಒಳಗಡೆ ಒಂಥರ, ನೀನು ಡಬಲ್ ಎಂಥ ಡಬಲ್ ಮೀ ಎಂಥದ್ದು ಹೇಳ್ತಾರೆ. ಹಾಗಾಗಿ
Double stand.
Double ಸ್ಟ್ಯಾಂಡ್ರು. ಹಾಗಾಗಿ ದಯವಿಟ್ಟು ಸಿದ್ದರಾಮಯ್ಯನವರೇ ಗೌರವಯುತವಾಗಿ, ನಾ ಹೇಳಿದ ಬೇಕಾದಷ್ಟು ಹೇಳಿದ್ದೀನಲ್ಲ. ಪುಣ್ಯಕೋಟಿಯ ನಾಡಿದು, ಪುಣ್ಯಕೋಟಿಯ ನಾಡಿದು, ಕೊಟ್ಟ ಮಾತಿಗೆ ತಪ್ಪಲಾರೆ. ಪುಣ್ಯಕೋಟಿಯ ನಾಡಿದು ರೀ. ಹಸು ತನ್ನ ಕರುಗೆ ಹಾಲುಣ್ಸ್ಬಿಟ್ಟು ಬರ್ತೀನಿ ಅಂಥೇಳಿ ಮಾತು ಕೊಟ್ಟು ಹೋಗಿದ್ದು ಮತ್ತೆ ಬಂದು ಹುಲಿ ಮುಂದೆ ನಿಂತ್ಕೊತಾಳೆ, ತಿನ್ನು ನನ್ನನ್ನು. ಖಂಡವಿದಿಕು ಮಾಂಸವಿದಿಕು ಗುಂಡಿಗೆಯ ಬಿಸಿ ರಕ್ತವಿದಿಕು ಚಂಡವ್ಯಾಘ್ರನೆ ನೀನಿದೆಲ್ಲವ ಉಂಡು ಏನ್ರಿ ಅಂಥ ನಾಡ್ರಿ ಇದು. ಅಂಥ ನಾಡಲ್ಲಿ ಸುಳ್ಳು ಹೇಳ್ತೀಯ, ವಚನ ಭ್ರಷ್ಟ ಆಗ್ತಾ ಇದ್ದೀನಿ ಹೇಳ್ತಾನೆ. ನೋ, ಯಾರು ಒಪ್ಪಲ್ಲ, ಯಾರು ಒಪ್ಪಲ್ಲ ಮಿಸ್ಟರ್ ಸಿದ್ದರಾಮಯ್ಯ. ಚರಿತ್ರೆ ಬೇರೆ ಬೇರೆ ಥರ ಆಗುತ್ತೆ. ಇತಿಹಾಸದ ಪುಟಗಳಲ್ಲಿ ನಿನ್ನ ಅಧಿಕಾರದ ಲಾಲಸೆ ಹಪಾಪಿ ಉಳಿಯುತ್ತೆ ಹೊರತು ನೀನಿಲ್ಲ. ಆದವ್ರನ್ನ ಸ್ಮರಣೆ ಮಾಡಬೇಕು, ದೇವೇಗೌಡರನ್ನ ಸ್ಮರಣೆ ಮಾಡಬೇಕು ರೀ, ಪುಣ್ಯಾತ್ಮ ಅವ್ರು ನಿಮ್ಮನ್ನು ತಂದಂಥವ್ರು. ಹಾಗಾಗಿ ನಾನು ಮತ್ತು ಮತ್ತು ಹೇಳ್ತಾ ಇದ್ದೀನಿ, ನಾಳೆ ಏನೋ ಇದೆ ಡಿಲ್ಲಿನಲ್ಲಿ, ಇದೆಲ್ಲನೂ ಕೂಡ ದಯಮಾಡಿ. ಯಾಕೆಂತಂದರೆ ಭಾಳ ವರ್ಷಗಳಿಂದ ಕಾಂಗ್ರೆಸ್ಸನ್ನು ಕಟ್ಟಿರುವಂಥ ಮನುಷ್ಯ, ನೀವು ಕಟ್ಟಿದ ಕಾಂಗ್ರೆಸ್ಸಿಗೆ ಬಂದು ಸೇರಿದಂಥವ್ರು, ಒಳಗೆ ಬಂದಂಥವ್ರು. ನೀವೇನು ಕಾಂಗ್ರೆಸ್ ಕಟ್ಟಿದವರಲ್ಲ. ನೀವು ಯಾವ ಕಾಂಗ್ರೆಸ್ನವ್ರು ಯಾರು ಅಂತ ಗೊತ್ತೂ ಇಲ್ಲ ನಿಮಗೆ. ಯಾವ್ದಾದ್ರು ತಾಲೂಕು ಹೋದರೆ DK ಹೋದರೆ ಒಂದು 50 ಹುಡುಗರೆಲ್ಲ ಬರ್ತದೆ ಜೈ ಜೈ ಅಂತ. ನೀವು ಹೋದರೆ ಯಾರಪ್ಪ, ಯಾರು ಗೊತ್ತು ನಿನಗೆ? ಯಾರು ಚೀಟಿ ಬರ್ಸ್ಕೊಳಕ್ಕೆ ಬರ್ತಾರೆ ಅಷ್ಟೇ, ವರ್ಗಾವಣೆ ಇದು. ಹಾಂ, ಆಗಲಿ ಸರ್, ದೇವರು ಒಳ್ಳೇದು ಮಾಡಲಿ. ಮತ್ತೆ ಮತ್ತೆ ಈ ಅಹಿಂದ ನಾಯಕನ ದಯವಿಟ್ಟು ಹೇಳಿಬಿಟ್ರಿ, ಅಹಿಂದಗಳಿಗೆ ಅನ್ಯಾಯ ಮಾಡಿರುವಂಥ ಸಿದ್ದರಾಮಯ್ಯ, ನೀನು ಯಾವ ಅಹಿಂದ ನಾಯಕಪ್ಪ? ಬರೀ ಸುಳ್ಳು ಬೊಗಳೆ ಹೇಳ್ಕೊಂಡು ತಿರೋದಲ್ಲ. ನೋ, ಎಷ್ಟು ಸಾರಿ ಅಹಿಂದಾದವ್ರಿಗೆ ಕೈ ಕೊಟ್ಟಿದ್ದೀಯ, ಅಹಿಂದವ್ರಿಗೆ ಮೋಸ ಮಾಡಿದ್ದೀಯ ನೀನು ಕಟ್ಟಿ. ನಾನು ಯಾರು ಅಹಿಂದ ಅಲ್ವಾ? ನಾನು ಅಹಿಂದ ಅಲ್ವೇನಪ್ಪ? ನಮಸ್ಕಾರ ಸರ್.
ಎಸ್ ಸರ್, ನೀವು ಪತ್ರ ಬರೀತೀರಾ ಅಂತ.
ಹಾಂ, ಅಲ್ಲ, ಅವ್ರಿಗೆ ಪತ್ರ ಏನು ಬೇಕಲ್ಲ, ಎಲ್ಲ ವಿದ್ಯಮಾನಗಳು ಗೊತ್ತಾಗುತ್ತೆ ನೋಡ್ರಿ.
ಅಲ್ಲ, ನೀವು ಸರ್.
ಭಾಳ ಹೈ ಸ್ಟೇಟಸ್ ಇರೋರು ಇಂಟೆಲಿಜೆನ್ಸಿಂದ ತರಿಸ್ಕೋತಾ ಇರ್ತಾರೆ ಪ್ರತಿಯೊಂದೂ, ಆಯಿತಾ? ನಮ್ಮ ಕಾಗದ ಅವಶ್ಯಕತೆ ಇಲ್ಲ ಅವ್ರಿಗೆ.
ಅಲ್ಲ, ಒತ್ತಾಯ ಮಾಡಕ್ಕೆ ಕೊಡಿ ಅಂತ.
ಇದೇ ತಾನೇ ಏನು ಒತ್ತಾಯ ಮಾಡ್ತಾ ಇರೋದು ನಾವು? ಅಯ್ಯೋ ಮಾರಾಯಣ, ಈಗ ಮಾಡ್ತಾ ಇರೋದೇನೋ ಮಾರಾಯಣೇ,
ಅಲ್ಲ, ಲೆಟರ್ ಬರೆದು ಅವ್ರ ಗಮನ ಸೆಳೀತೀರಾ ಅಂತ ಹೇಳಿ.
ಮಾತಲ್ಲೇ ಗಮನ ಸೆಳೀತಾ ಇಲ್ವೋ ನಾವು ಕತೆ.
ಹಾಂ.
ಸರ್, ಈಗ ಅವರ ನಿನ್ನೆ ಒಂದು ಟ್ವೀಟ್ ಏನು ಮಾತಿಗೆ ತಪ್ಪಬಾರ್ದು ಅಂತ ಡಿ.ಕೆ. ಶಿವಕುಮಾರ್ಗೆ ಹೇಳಿದ್ರೆ ಅದಕ್ಕೆ ತದ್ವಿರುದ್ಧವಾಗಿ ಟ್ವೀಟ್ ಮಾಡಿದ್ರು ಸಿದ್ದರಾಮಯ್ಯನವರು, ಏನು ಮಾತಿಗೆ ತಪ್ಪಿದ ವಿಚಾರದ ಬಗ್ಗೆ.
ಏನೋ
ಇದು ನೋಡಿದ್ರೆ ಮನಸ್ಥಿತಿ ನೋಡಿದ್ರೆ ಅವ್ರು ಅಧಿಕಾರ ಹಸ್ತಾಂತರ ಮಾಡ್ತಾರೆ ಅನಿಸುತ್ತೆ ಸರ್.
ಅಲ್ಲ ರೀ, ಯಾರಿಗೆ ಆದ್ರೂ ಕೂಡ ಮನುಷ್ಯ ಅನ್ಸ್ಕೊಂಡವನಿಗೆ, ಒಬ್ಬ ನೈಜ ರಾಜಕಾರಣಿ ಅಂತಂದವನಿಗೆ ಅವನ ಮನಸ್ಸಿಗೆ ಇವೆಲ್ಲ ಯೋಚನೆ ಮಾಡಬೇಕು. ಮಾಡಬೇಕಪ್ಪ, ನಾನು ಮಾಡಬೇಕು ನಾನು. ಮತ್ತೆ ಹೇಳಿ, ಮತ್ತೆ ಸಿದ್ದರಾಮಯ್ಯ ಬಾಪ್ಪ ನೀನು ಚಾಮುಂಡಮ್ಮನ ಊರವನು ತಾನೇ, ಬಾ ಅಲ್ಲಿ ನಾನು ಮಾತು ಕೊಟ್ಟಿಲ್ಲ ಅಂತ ಹೇಳು. ಚಾಮುಂಡೇಶ್ವರಿ ಬೆಟ್ಟಕ್ಕೆ ಬಂದು ನಾನು ಡಿ.ಕೆ. ಶಿವಕುಮಾರ್ ನಾನು 30 ತಿಂಗಳು ಅಂತ ನಾವಿಬ್ಬರು ಯಾವ ಮಾತುಕತೆಯೂ ಆಗಿಲ್ಲ, ನಾನೇ 5 ವರ್ಷ ಅಂದಲ್ಲ, ಬಾ ಮತ್ತೆ ಹೇಳು ದೇವ್ರ ಹತ್ರ. ಹಾಂ, ಕತೆ.